ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಡಿಜಿಟಲ್ ಜಗತ್ತಿನ ಪ್ರಮುಖ ಅಪಾಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಅವುಗಳು ಎಂದರೆ ಹ್ಯಾಕಿಂಗ್ ಮತ್ತು ಸೈಬರ್ ಕ್ರೈಮ್, ಬ್ಲಾಕ್ಮೇಲ್ ಇವುಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಇವು ಹೇಗೆ ನಡೆಯುತ್ತವೆ, ಇದನ್ನು ಯಾವ ರೀತಿ ಮಾಡುತ್ತಾರೆ, ಇದನ್ನು ಯಾರು ಮಾಡುತ್ತಾರೆ, ಹೀಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮಿಸ್ ಮಾಡದೆ ಕೊನೆ ತನಕ ನೋಡಿ ಮತ್ತು ಇದರಿಂದ ನಮ್ಮನ್ನು ನಾವು ಹೇಗೆ ರಕ್ಷಿಸಿಕೊಳ್ಳಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಆನ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ಹ್ಯಾಕಿಂಗ್ ಎಂದರೇನು? ಹ್ಯಾಕಿಂಗ್ ಎಂದರೆ ಕಂಪ್ಯೂಟರ್ ವ್ಯವಸ್ಥೆಗಳು, ನೆಟ್ವರ್ಕ್ಗಳು ಅಥವಾ ಡಿಜಿಟಲ್ ಸಾಧನಗಳಿಗೆ ನಿಮ್ಮ ಅನುಮತಿ ಇಲ್ಲದೆ ಅಥವಾ ಅನಧಿಕೃತವಾಗಿ ಪ್ರವೇಶಿಸುವುದನ್ನು ಹ್ಯಾಕಿಂಗ್ ಎನ್ನುವರು. ಹ್ಯಾಕರ್ಗಳು ನಿಮ್ಮ ವೈಯಕ್ತಿಕ ಮಾಹಿತಿ, ಆರ್ಥಿಕ ವಿವರಗಳು ಅಥವಾ ಇತರೆ ಸೂಕ್ಷ್ಮ ಡೇಟಾವನ್ನು ಕದಿಯಲು ಪ್ರಯತ್ನಿಸುತ್ತಾರೆ. ಇದು ಕೆಲವು ದೊಡ್ಡ ಕಂಪನಿಗಳಿಗೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಮಾತ್ರವಲ್ಲದೆ ಸಾಮಾನ್ಯ ವ್ಯಕ್ತಿಗಳಿಗೂ ಆಗುವ ಒಂದು ದೊಡ್ಡ ಅಪಾಯ. ಸೈಬರ್ ಕ್ರೈಮ್ ಬ್ಲಾಕ್ಮೇಲ್ ಎಂದರೇನು? ಸೈಬರ್ ಕ್ರೈಮ್ ಬ್ಲಾಕ್ಮೇಲ್ ಎಂದರೆ ಹ್ಯಾಕಿಂಗ್ ಮೂಲಕ ಪಡೆದ ಮಾಹಿತಿಯನ್ನು ಬಳಸಿಕೊಂಡು ನಿಮ್ಮನ್ನು ಬೆದರಿಸುವುದು ಮತ್ತು ಹಣಕ್ಕೆ ಬೇಡಿಕೆ ಈಡೇರಿಸುವುದು. ಉದಾಹರಣೆಗೆ, ನಿಮ್ಮ ವೈಯಕ್ತಿಕ ಫೋಟೋಗಳು, ವಿಡಿಯೋಗಳು ಅಥವಾ ಗೌಪ್ಯ ದಾಖಲೆಗಳನ್ನು ಸಾರ್ವಜನಿಕಗೊಳಿಸುವುದಾಗಿ ಬೆದರಿಸಿ ಹಣಕ್ಕೆ ಬೇಡಿಕೆ ಇಡುತ್ತಾರೆ. ಇದನ್ನು Sextortion ಎಂದು ಕರೆಯುತ್ತಾರೆ. ಹ್ಯಾಕಿಂಗ್ ಮತ್ತು ಬ್ಲಾಕ್ಮೇಲ್ ಹೇಗೆ ನಡೆಯುತ್ತದೆ? ಫಿಶಿಂಗ್. ಫಿಶಿಂಗ್ ಎಂದರೆ ಇದು ನಕಲಿ ಇಮೇಲ್ಗಳು, ಸಂದೇಶಗಳು ಅಥವಾ ವೆಬ್ಸೈಟ್ಗಳ ಮೂಲಕ ನಿಮ್ಮ ಲಾಗಿನ್ ಮಾಹಿತಿಗೆ ಪಾಸ್ವರ್ಡ್ ಅಥವಾ ಬ್ಯಾಂಕ್ ವಿವರಗಳನ್ನು ಕದಿಯುವ ಒಂದು ತಂತ್ರ. ಇವುಗಳು ಅಧಿಕೃತ ಸಂಸ್ಥೆಗಳಿಂದ ಬಂದಂತೆಯೇ ಕಾಣಿಸುತ್ತವೆ. ಉದಾಹರಣೆಗೆ, ನಿಮ್ಮ ಬ್ಯಾಂಕ್ನಿಂದ ಬಂದಂತೆ, ನೀವು ಓದುತ್ತಿರುವ ಕಾಲೇಜು ಅಥವಾ ಸ್ಕೂಲ್ ಇಂದ ಬಂದಂತೆ, ನೀವು ಕೆಲಸ ಮಾಡುತ್ತಿರುವ ಆಫೀಸ್ನಿಂದ ಬಂದಂತೆ ಕಾಣುತ್ತವೆ. ಹಾಗಾಗಿ ಎಚ್ಚರದಿಂದ ನೋಡಿಕೊಳ್ಳಬೇಕು. ಮೇಲ್ವೇರ್ ದಾಳಿಗಳು, ಮೇಲ್ವೇರ್ ಅಟ್ಯಾಕ್ಸ್. ದುರುದ್ದೇಶಪೂರಿತ ಸಾಫ್ಟ್ವೇರ್ಗಳು, ವೈರಸ್, ರಾನ್ಸಮ್ವೇರ್, ಸೈವೇರ್ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ಗೆ ನುಸುಳಿ ನಿಮ್ಮ ಡೇಟಾವನ್ನು ಹಾನಿಗೊಳಿಸುತ್ತವೆ ಅಥವಾ ಕದಿಯುತ್ತವೆ. ರಾನ್ಸಮ್ವೇರ್ ನಿಮ್ಮ ಡೇಟಾವನ್ನು ಎನ್ಕ್ರಿಪ್ಟ್ ಮಾಡಿ, ಡಿಕ್ರಿಪ್ಟ್ ಮಾಡಿ ಹಣಕ್ಕೆ ಬೇಡಿಕೆ ಇಡುತ್ತದೆ. ಸ್ನೇಹಿತರೆ, ನೀವು ಮಾಡುವ ಒಂದು ದೊಡ್ಡ ಮಿಸ್ಟೇಕ್ ಏನೆಂದರೆ ಅಸುರಕ್ಷಿತ ಪಾಸ್ವರ್ಡ್ಗಳು, ಅಂದರೆ ವೀಕ್ ಪಾಸ್ವರ್ಡ್. ಸುಲಭವಾಗಿ ಊಹಿಸಬಹುದಾದ ಪಾಸ್ವರ್ಡ್ಗಳನ್ನು ಬಳಸುವುದರಿಂದ ಹ್ಯಾಕರ್ಗಳಿಗೆ ನಿಮ್ಮ ಖಾತೆಯನ್ನು ಪ್ರವೇಶಿಸುವುದು ಸುಲಭವಾಗುತ್ತದೆ. ಹಾಗಾಗಿ ಯಾವಾಗಲೂ ಸ್ಟ್ರಾಂಗ್ ಪಾಸ್ವರ್ಡನ್ನು ಬಳಸಿ. ಸಾರ್ವಜನಿಕರ ವೈಫೈ. ಸಾರ್ವಜನಿಕರ ವೈಫೈ ನೆಟ್ವರ್ಕ್ಗಳು ಸಾಮಾನ್ಯವಾಗಿ ಅಸುರಕ್ಷಿತವಾಗಿರುತ್ತವೆ. ಈ ನೆಟ್ವರ್ಕ್ಗಳನ್ನು ಬಳಸುವಾಗ ಹ್ಯಾಕರ್ಗಳು ನಿಮ್ಮ ಡೇಟಾವನ್ನು ಕದಿಯಬಹುದು. ಸಾಮಾಜಿಕ ಎಂಜಿನಿಯರಿಂಗ್, ಸೋಷಿಯಲ್ ಇಂಜಿನಿಯರಿಂಗ್ ಎಂದರೆ ಇದು ನಿಮ್ಮ ವಿಶ್ವಾಸವನ್ನು ಗಳಿಸಿ ನಿಮ್ಮಿಂದಲೇ ಮಾಹಿತಿಯನ್ನು ಕಲೆ ಹಾಕುವ ಒಂದು ದೊಡ್ಡ ತಂತ್ರವಾಗಿದೆ. ಸೈಬರ್ ಕ್ರಿಮಿನಲ್ಗಳು ಸರ್ಕಾರಿ ಅಧಿಕಾರಿಗಳು, ಬ್ಯಾಂಕ್ ಸಿಬ್ಬಂದಿ ಅಥವಾ ಸಂಬಂಧಿಕರಂತೆ ನಟಿಸಿ ನಿಮ್ಮನ್ನು ಮೋಸಗೊಳಿಸಬಹುದು.
ಹಾಗಾಗಿ ಎಚ್ಚರದಿಂದ ಇರಿ. Sextortion ಆನ್ಲೈನ್ನಲ್ಲಿ ನಿಮ್ಮ ಅಶ್ಲೀಲ ಚಿತ್ರಗಳು ಅಥವಾ ವಿಡಿಯೋಗಳನ್ನು ಪಡೆಯುವ ಮೂಲಕ ಅಥವಾ ನಕಲಿ ಚಿತ್ರಗಳನ್ನು ಸೃಷ್ಟಿಸುವ ಮೂಲಕ ಬೆದರಿಸಿ ಹಣ ಸುಲಿಗೆ ಮಾಡುತ್ತಾರೆ. ಇವೆಲ್ಲದರಿಂದ ಬಚಾವಾಗಲು ಕೈಗೊಳ್ಳಬೇಕಾದ ಕ್ರಮಗಳು ಏನೆಂದರೆ, ಬಲವಾದ ಪಾಸ್ವರ್ಡ್ಗಳನ್ನು ಬಳಸಿ. ಪ್ರತಿ ಖಾತೆಗೂ ವಿಭಿನ್ನ ಮತ್ತು ಬಲವಾದ ಪಾಸ್ವರ್ಡ್ಗಳನ್ನು ಬಳಸಿ. ಸಂಖ್ಯೆಗಳು, ಚಿಹ್ನೆಗಳು, ದೊಡ್ಡಕ್ಷರಗಳು ಮತ್ತು ಸಣ್ಣಕ್ಷರಗಳನ್ನು ಸೇರಿಸಿ ಕನಿಷ್ಠ 12ರಿಂದ 16 ಅಕ್ಷರಗಳ ಪಾಸ್ವರ್ಡ್ಗಳನ್ನು ರಚಿಸಿ. ಪಾಸ್ವರ್ಡ್ ಮ್ಯಾನೇಜರ್ಗಳನ್ನು ಬಳಸುವುದು ಅತಿ ಉತ್ತಮವಾಗಿದೆ. ಎರಡು ಅಕ್ಷರಗಳ ದೃಢೀಕರಣ, ಟೂ ಫ್ಯಾಕ್ಟರ್ ಅಥೆಂಟಿಕೇಷನ್ ಬಳಸಿ. ನಿಮ್ಮ ಎಲ್ಲ ಆನ್ಲೈನ್ ಖಾತೆಗಳಿಗೆ 2FA ಸಕ್ರಿಯಗೊಳಿಸಿ. ಪಾಸ್ವರ್ಡ್ ಜೊತೆಗೆ OTP ಅಥವಾ ಬಯೋಮೆಟ್ರಿಕ್ ದೃಢೀಕರಣ ಇರುವುದರಿಂದ ನಿಮ್ಮ ಖಾತೆ ಹೆಚ್ಚು ಸುರಕ್ಷಿತವಾಗಿರುತ್ತದೆ. ಅಪರಿಚಿತ ಲಿಂಕ್ಗಳು ಮತ್ತು ವೆಬ್ಸೈಟ್ಗಳನ್ನು ತೆರೆಯಬೇಡಿ. ಅಪರಿಚಿತ ಇಮೇಲ್ಗಳು, ಸಂದೇಶಗಳಲ್ಲಿ ಬರುವ ಲಿಂಕ್ಗಳನ್ನು ಕ್ಲಿಕ್ ಮಾಡುವುದನ್ನು ಅಥವಾ ಅಟ್ಯಾಚ್ಮೆಂಟ್ಗಳನ್ನು ಡೌನ್ಲೋಡ್ ಮಾಡುವುದನ್ನು ತಪ್ಪಿಸಿ. ಇವುಗಳ ಫಿಶಿಂಗ್ ಅಥವಾ ಮೇಲ್ವೇರ್ಗೆ ಕಾರಣವಾಗಬಹುದು. ನಿಮ್ಮ ಸಾಫ್ಟ್ವೇರ್ ಮತ್ತು ಆ್ಯಂಟಿವೈರಸ್ ಅನ್ನು ಅಪ್ಡೇಟ್ ಮಾಡಿ. ನಿಮ್ಮ ಆಪರೇಟಿಂಗ್ ಸಿಸ್ಟಮ್, ಬ್ರೌಸರ್ಗಳು ಮತ್ತು ಎಲ್ಲ ಅಪ್ಲಿಕೇಶನ್ ಅನ್ನು ನಿಯಮಿತವಾಗಿ ಅಪ್ಡೇಟ್ ಮಾಡಿ. ಉತ್ತಮ ಆ್ಯಂಟಿವೈರಸ್ ಸಾಫ್ಟ್ವೇರ್ ಅನ್ನು ಬಳಸಿ. ಸಾರ್ವಜನಿಕ ವೈಫೈ ಬಗ್ಗೆ ಎಚ್ಚರ. ಸಾರ್ವಜನಿಕ ವೈಫೈ ಬಳಸುವಾಗ ವೈಯಕ್ತಿಕ ಮಾಹಿತಿ ಅಥವಾ ಹಣಕಾಸಿನ ವ್ಯವಹಾರಗಳನ್ನು ಮಾಡುವುದನ್ನು ತಪ್ಪಿಸಿ. ಸಾಧ್ಯವಾದರೆ VPN ಅನ್ನು ಬಳಸಿ. ವೈಯಕ್ತಿಕ ಮಾಹಿತಿಯನ್ನು ಹಂಚಿಕೊಳ್ಳುವಾಗ ಜಾಗರೂಕರಾಗಿರಿ. ನಿಮ್ಮ ಆಧಾರ್ ಪಿನ್, ಬ್ಯಾಂಕ್ ವಿವರಗಳು, OTP pin ನಂತರ ಯಾವುದೇ ಸೂಕ್ಷ್ಮ ಮಾಹಿತಿಯನ್ನು ಅಪರಿಚಿತರೊಂದಿಗೆ ಅಥವಾ ಫೋನ್ ಕರೆಗಳಲ್ಲಿ ಹಂಚಿಕೊಳ್ಳಬೇಡಿ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಬ್ಯಾಂಕ್ ಅಥವಾ ಸರ್ಕಾರಿ ಸಂಸ್ಥೆಗಳು ಈ ಮಾಹಿತಿಯನ್ನು ಎಂದಿಗೂ ಕೇಳುವುದಿಲ್ಲ. ಆನ್ಲೈನ್ ಗೌಪ್ಯ ಸೆಟ್ಟಿಂಗ್ಗಳನ್ನು ಪರಿಶೀಲಿಸಿ. ಸಾಮಾಜಿಕ ಮಾಧ್ಯಮ ಮತ್ತು ಇತರೆ ಆನ್ಲೈನ್ ಸೇವೆಗಳ ನಿಮ್ಮ ಗೌಪ್ಯ ಸೆಟ್ಟಿಂಗ್ಗಳನ್ನು ನಿಯಮಿತವಾಗಿ ಪರಿಶೀಲಿಸಿ. ನಿಮ್ಮ ವೈಯಕ್ತಿಕ ಮಾಹಿತಿ ಎಷ್ಟು ಮಟ್ಟಿಗೆ ಸಾರ್ವಜನಿಕವಾಗಿದೆ ಎಂಬುದನ್ನು ಗಮನಿಸಿ. ಸಂದೇಹಾತ್ಮಕ ವರ್ತನೆಗಳನ್ನು ವರದಿ ಮಾಡಿ. ನಿಮಗೆ ಬ್ಲಾಕ್ಮೇಲ್ ಬೆದರಿಕೆಗಳು ಬಂದಲ್ಲಿ ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸೈಬರ್ ಕ್ರೈಮ್ ಪೊಲೀಸ್ಗೆ ವರದಿ ಮಾಡಿ. ಸ್ನೇಹಿತರೆ, ಭಯಪಟ್ಟು ಸುಲಿಗೆ ಮಾಡುವವರ ಬೇಡಿಕೆಯನ್ನು ಈಡೇರಿಸಬೇಡಿ. ಸ್ನೇಹಿತರೆ, ಇದು ನಿಮಗೆ ತಿಳಿದಿರಲಿ, ಡೇಟಾ ಎನ್ಕ್ರಿಪ್ಟಿಂಗ್ ಬಳಸಿ. ನಿಮ್ಮ ಪ್ರಮುಖ ಡೇಟಾವನ್ನು ಎನ್ಕ್ರಿಪ್ಟ್ ಮಾಡಿ ಇಡುವುದರಿಂದ ಅದು ಹ್ಯಾಕರ್ಗಳ ಕೈಗೆ ಸಿಕ್ಕರೂ ಅದನ್ನು ಓದಲು ಸಾಧ್ಯವಾಗುವುದಿಲ್ಲ. ಬ್ಯಾಕಪ್ ಎಂದರೆ ನಿಮ್ಮ ಪ್ರಮುಖ ಡೇಟಾವನ್ನು ನಿಯಮಿತವಾಗಿ ಬಿಹೈಂಡ್ ಡ್ರೈವರ್ಸ್ ಅಥವಾ ಸುರಕ್ಷಿತ ಡ್ರೈವ್ಸ್ ಸೇವೆಗಳಲ್ಲಿ ಬ್ಯಾಕಪ್ ಮಾಡಿ. ಇದು ರಾನ್ಸಮ್ವೇರ್ಗಳ ದಾಳಿಯಂತಹ ಸಂದರ್ಭದಲ್ಲಿ ನಿಮ್ಮ ಡೇಟಾವನ್ನು ಸುರಕ್ಷಿಸುತ್ತದೆ. ಡಿಜಿಟಲ್ ಜಗತ್ತಿನಲ್ಲಿ ಸುರಕ್ಷಿತವಾಗಿರುವುದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಜಾಗೃತಿ ಮತ್ತು ಮುನ್ನೆಚ್ಚರಿಕೆ ಕ್ರಮಗಳಿಂದ ನಾವು ಸೈಬರ್ ಕ್ರೈಮ್ಗಳನ್ನು ನಮ್ಮ ಮತ್ತು ನಮ್ಮ ಮಾಹಿತಿಯನ್ನು ರಕ್ಷಿಸಿಕೊಳ್ಳಬೇಕು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಈ ವಿಡಿಯೋ ಹಂಚಿಕೊಳ್ಳಿ. ಅವರಿಗೆ ಸಹ ಈ ವಿಡಿಯೋ ಉಪಯೋಗವಾಗಬಹುದು. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಗಳೊಂದಿಗೆ ಸಿಗೋಣ. Jnana Drishti ಚಾನಲ್ ನೋಡಿ, ಜ್ಞಾನ ಹಂಚಿಕೊಳ್ಳೋಣ.
ಜೀವನ ಬದಲಿಸಿಕೊಳ್ಳೋಣ. ನಮ್ಮ ಮುಂದಿನ ವಿಡಿಯೋ ನಿಮಗೆ ಇನ್ನಷ್ಟು ಆಸಕ್ತಿದಾಯಕ ವಿಷಯಗಳನ್ನು ಕೊಡಲಿದೆ. ಆಗ ಭೇಟಿಯಾಗೋಣ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.